ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ ಸಿದ್ದರಾಮಯ್ಯನವರು ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ ಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಇದು ಸತ್ಯನಾ ಇದು ವಿರೋಧ ಪಕ್ಷದವರು ಮಾಡ್ತಕ್ಕಂಥ ಆರೋಪ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಆಗ ದುಡ್ಡಿಲ್ಲ ಅಂತಂದ್ರೆ ನೂರಿಪ್ಪತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳಿಗಾಗಿ ಶಂಕುಸ್ಥಾಪನೆ ಉದ್ಘಾಟನೆ ಆಯಿತು ಹೇಳಿ ನೀವೇ ಹೇಳಿ ನೀವು ಸ್ವಲ್ಪ ನಮ್ಮ ಕ ನಮ್ಮ ಕಾರ್ಯಕರ್ತರು ಇದ್ದಾರಲ್ಲ ನಮ್ಮ ಪಾರ್ಟಿ ಅಭಿಮಾನಿಗಳಿದಾರಲ್ಲ ಸ್ವಲ್ಪ ಮಾತಾಡೋದು ಕಡಿಮೆ ಈ ಬಿಜೆಪಿಯವರು ಇದ್ದಾರಲ್ಲ ಸುಳ್ಳೆ ನೂರು ಸಾರಿ ಹೇಳ್ತಾರೆ ನಾನು ಸುಳ್ಳು ಹೇಳಬೇಡಿಯಪ್ಪ ನೀವು ಸತ್ಯ ಹೇಳಿ ಸತ್ಯ ಹೇಳಕ್ಕೆ ತೊಂದರೆ ಹಾ ಬಿಜೆಪಿಯವ್ರು ಬರೀ ಸುಳ್ಳೇ ಹೇಳ್ತಾರೆ ಸುಳ್ಳು ಆರೋಪಗಳನ್ನು ಮಾಡ್ತಾರೆ ಈಗ ನೋಡಿ ನೀವೆಲ್ಲ ರೈತರ ಮಕ್ಕಳು ಹೆಚ್ಚಾಗಿ ಇಲ್ಲಿರ್ತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು ರೈತರ ಮಕ್ಕಳೇ ಆಲಿಗೆ ಮೂರು ರೂಪಾಯಿ ಹೆಚ್ಚು ಮಾಡಿದ್ರೆ ಬೆಲೆ ಏರಿಸ್ಬಿಟ್ರು ಸಿದ್ದರಾಮಯ್ಯ ಸರ್ಕಾರ ನೀವು ಸುಮ್ಮನೆ ಇದ್ಬಿಡ್ತೀರಿ ಬಿಜೆಪಿಯವರು ಬೆಲೆ ಏರಿಸಿದ್ರು ಅಂತ ಹೇಳ್ತಾರೆ ಹಾಲನ್ನ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ದುಡ್ಡು ಕೊಡಬೇಕಾ ಬೇಡ ರಾಜಣ್ಣವ್ರು ಹೇಳಿದ್ರು ಹೆಚ್ಚು ಮಾಡಿ ಐದು ರೂಪಾಯಿ ಹೆಚ್ಚು ಮಾಡಿ ಅಂತ ಹೇಳಿದ್ರು ಏನ್ ಹೆಚ್ಚು ಮಾಡಿದ ತಕ್ಷಣ ಲಬ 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 ಲಭೋ ಅಂತ ಬಾಯ್ ಪಡ್ಕೊತಾರೆ ಬಿಜೆಪಿ ಅವ್ರಿಗೆ ಓಟು ಬೇರೆ ಕೊಟ್ಟು ನೀವು ಏನ್ ಮಾಡೋದು ಇದನ್ನ ಅವ್ರಿಗೆ ಏನಾದ್ರು ನೀವು ಗಲಾಟೆ ಮಾಡಬೇಕಲ್ವಾ ಏಯ್ ನಾವು ಹಾಲು ಉತ್ಪಾದನೆ ಮಾಡೋದು ಭಾರಿ ಕಷ್ಟ ಕೆಲಸ ಇದೆ ಹಸುಗಳು ಸಾಕೋದು ಕಷ್ಟ ಇದೆ ಎಮ್ಮೆ ಸಾಕದ್ ಕಷ್ಟ ಇದೆ ಇವತ್ತು ಬೇರೆ ರಾಜ್ಯಗಳಲ್ಲಿ ಜಾಸ್ತಿ ಇದೆ ನಮ್ಮ ರಾಜ್ಯದಲ್ಲಿ ಕಡಿಮೆ ಇದೆ ಅಂತ ಹೇಳಕ್ಕಾಗಲ್ವಾ ಜೋರಾಗಿ ಹೇಳಕ್ಕಾಗಲ್ವಾ ನಮಗೇನು ಐದು ರೂಪಾಯಿ ಹೆಚ್ಚು ಮಾಡೋದು ಕಷ್ಟ ಏನಿಲ್ಲ ಹಾಲಿಗೆ ಐದು ರೂಪಾಯಿ ಇನ್ಸೆಂಟಿವ್ಸ್ ಕೊಡಬೇಕು ಅಂತ ತೀರ್ಮಾನ ಮಾಡಿದವ್ರು ಯಾರು ಹಾ ಕುಮಾರಸ್ವಾಮಿನ ಬಿಜೆಪಿಯವರ ಬಸವರಾಜ ಬೊಮ್ಮಾಯ ಈ ಸಿದ್ದರಾಮಯ್ಯ ಇಲ್ಲ ನಾಗರಾಜ ಇದನಾ ಇಲ್ಲಿ ರಾಮನಗರದಲ್ಲಿ ರಾಮನಗರದಲ್ಲಿ ಹೆಚ್ಚು ಮಾಡಬೇಕು ಅಂತ ಹೇಳಿದ್ರು ನನಗೆ ಎಲ್ಲ ನ ಡೈರೆಕ್ಟರ್ ಗಳೆಲ್ಲ ಬಂದ್ರು ಕೆ ಎಂ ಎಫ್ ಎಂ ಡಿ ಬಂದ್ರು ಅಧ್ಯಕ್ಷರು ಬಂದ್ರು ಸಾರ್ ಹಾಲ್ ಜಾಸ್ತಿ ಆಗ್ಬಿಟ್ಟದೆ ಈಗ ನಮ್ಗೆ ಕೊಂಡ್ಕಳಕ್ಕೆ ಮಾರಾಟ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ ಬೇರೆ ರಾಜ್ಯಗಳಿಗೂ ಕೂಡ ಕಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಏನಾದ್ರು ಮಾಡಬೇಕು ಸಾರ್ ನೀವು ಅಂತ ನಾನು ಕೂಡಲೇ ತೀರ್ಮಾನ ಮಾಡಿದೆ ಕ್ಷೀರಭಾಗ್ಯ ಕಾರ್ಯಕ್ರಮವನ್ನು ಘೋಷಣೆ ಮಾಡ್ತೇನೆ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳಿಗೆ ಹಾಲು ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳ ಕೊಟ್ಟಿದ್ರ ರೈತರು ಮಕ್ಕಳು ಕೊಟ್ಟಿದ್ರ ಕೊಟ್ಟಿದ್ರೇನ್ರಿ ಮಣ್ಣನ ಮಕ್ಕಳು ರೈತರು ಮಕ್ಕಳು ಯಾರು ಮಕ್ಕಳಪ್ಪ ನಾವು ಯಾರು ಹಾಲು ಉತ್ಪಾದನೆ ಮಾಡ್ತಾರೆ ಯಾರು ಕುರಿ ಕಾಯ್ತಾರೆ ಯಾರು ಎಮ್ಮೆ ಕಾಯ್ತಾರೆ ಯಾರು ಆಹಾರ ಉತ್ಪಾದನೆ ಮಾಡ್ತಾರೆ ಅವ್ರ ಮಕ್ಕಳು ನಾವು ಹೌದಲ್ಲ ಏನೂ ಮಾಡ್ದೇನೆ ನಾವು ರೈತರ ಮಕ್ಕಳು ನಾವು ಮಣ್ಣಿನ ಮಕ್ಕಳು ರೈತರ ಮಕ್ಕಳು ನಮ್ಮ ಮಣ್ಣಿನ ಮಕ್ಕಳು